Honnavara ತಾಲೂಕಿನಲ್ಲಿ ಧಾರಾಕಾರವಾಗಿ ಸುರಿಯುತ್ತಿರುವ ಗಾಳಿ ಮಳೆಯ ಪರಿಣಾಮ ರವಿವಾರ ಹಿರೇಬೈಲ್-ತುಳಸಾಣಿ ಸಂಪರ್ಕ ರಸ್ತೆ ಅಂಚು ಹಾಗೂ ಹೈಗುಂದದ ಸಮೀಪ ಭೂಕುಸಿತ ಸಂಭವಿಸಿದೆ. ಅರೆಅಂಗಡಿ ಮಾರ್ಗವಾಗಿ ತೆರಳುವವರಿಗೆ ತೊಳಸಾಣಿಯಿಂದ ಹಿರೇಬೈಲ್ಗೆ ತಲುಪಲು ಇದು ಪ್ರಮುಖ ರಸ್ತೆಯಾಗಿದೆ. ರಸ್ತೆ ಪಕ್ಕವೇ ನೀರು ಹರಿದು ಹೋಗುವ ಕಿರಿದಾದ ಹಳ್ಳ ಇದೆ. ಕುಸಿತವಾಗಿರುವುದು ಡಾಂಬರ್ ರಸ್ತೆಯಾಗಿದ್ದು, ಮಳೆಯ ನೀರಿನ ರಭಸಕ್ಕೆ ರಸ್ತೆ ಅಂಚು ಕುಸಿಯುತ್ತಿದೆ. ಅತಿಯಾದ ಮಳೆ ಮುಂದುವರೆದಲ್ಲಿ ಸಂಪೂರ್ಣ ರಸ್ತೆಯು ಕುಸಿಯುವ ಸಾಧ್ಯತೆ ಇದೆ ಎನ್ನಲಾಗುತ್ತಿದೆ. ಈ ಭಾಗದಿಂದ ಸಂಚರಿಸುವವರು ಹೆಚ್ಚಿನ ಜಾಗೃತಿ ವಹಿಸಬೇಕಾಗಿದೆ. ಹಿರೇಬೈಲ್ ಚಿಕ್ಕೋಳ್ಳಿಗೆ ಸಂಪರ್ಕಿಸಲು ಗುಂಡುಬಾಳ ಮಾರ್ಗದ ರಸ್ತೆ ಇದೆ. ಆದರೆ ಅರೆಅಂಗಡಿಯಿಂದ ತೊಳಸಾಣಿಯ ಮೂಲಕ ಹಿರೇಬೈಲ್ಗೆ ತೆರಳುವವರಿಗೆ ಈ ರಸ್ತೆ ಅವಶ್ಯಕವಾಗಿದೆ. ರಸ್ತೆ ಪೂರ್ತಿ ಕುಸಿತವಾದಲ್ಲಿ ಸ್ಥಳೀಯ ನೂರಾರು ಕುಟುಂಬಗಳಿಗೆ ಸಮಸ್ಯೆಯಾಗಲಿದೆ. ರಸ್ತೆ ಮಾರ್ಗದಲ್ಲಿ ತೆರಳುವವರು ರಸ್ತೆ ಅಂಚಿಗೆ ವಾಹನ ಚಲಾಯಿಸದಿರಲಿ ಎಂದು ತಾತ್ಕಾಲಿಕವಾಗಿ ಸಿಮೆಂಟ್ ಕಂಬ, ಕಟ್ಟಿಗೆಯನ್ನ ಹಾಕಿದ್ದಾರೆ. ಇನ್ನು ತಾಲೂಕಿನಲ್ಲಿ ಮಳೆಯ ಅಬ್ಬರದ ನಡುವೆ ಗುಡ್ಡ ಕುಸಿತದ ಆತಂಕವು ಸಾಲು ಸಾಲು ಎದುರಾಗುತ್ತಿದೆ. ಗ್ರಾಮೀಣ ಭಾಗವಾದ ಹೈಗುಂದದ ಸಮೀಪ ಭೂಕುಸಿತ ಸಂಭವಿಸಿದೆ. ಭೂಕುಸಿತ ಮುಂದುವರೆದಲ್ಲಿ ಹೈಗುಂದ ದೇವಸ್ಥಾನಕ್ಕೂ ಅಪಾಯದ ಸಾಧ್ಯತೆ ಇರುವುದರಿಂದ ಭಕ್ತಾದಿಗಳಲ್ಲಿ ಆತಂಕ ಎದುರಾಗಿದೆ. ಈ ಬಾರಿಯ ಮುಂಗಾರಿನ ಆರಂಭದಲ್ಲಿ ಹೆಚ್ಚಿನ ಭೂಕುಸಿತ ಸಂಭವಿಸುತ್ತಿರುವುದರಿಂದ ಮಳೆ ಮುಂದುವರೆದಲ್ಲಿ ಇನ್ನಷ್ಟು ಭಾಗದಲ್ಲಿ ಕುಸಿತ ಸಂಭವಿಸುವ ಆತಂಕವಿದೆ. Nagaraj Naik, Nudisiri news, Honnavar.